ಇಲ್ಲಿ ಈ ಅನ್ನಿ ಈ ಅನ್ನಿ ನಾನು ತೋರಿಸ್ಕೊಡ್ತೀನಿ. ಮೇಡಮ್ ಅವರೇ, ನಾವೆಲ್ಲ ಮೊದಲು ಇದ್ರಾಗೆ ಅಲ್ಲುಚ್ತಾ ಇದ್ದಿದ್ದು. ಈ ಬ್ರಿಟಿಷ್ನವರು ನನ್ನ ಮಕ್ಕಳು ನಮ್ಮ ದೇಶಕ್ಕೆ ಬಂದ್ಬಿಟ್ಟು, ಥೂ ಇದೇನು ಕಪ್ಗದೆ ಇದ್ರಾಗ ನೀವೆಲ್ಲ ಅಲ್ಲುಸ್ತೀರಾ ಅಂತ ಪೇಸ್ಟ್ ತೋರಿಸ್ಕೊಟ್ಬಿಟ್ರು. ಆ ಪೇಸ್ಟ್ ತೋರಿಸ್ಕೊಟ್ಬಿಟ್ಟು ನಮ್ಮ ಜನರಿಗೆಲ್ಲ ಅದನ್ನೇ ಅಭ್ಯಾಸ ಮಾಡಿಸ್ಬಿಟ್ರು ಅಂತೀನಿ. ಇವಾಗ ನೋಡಿ, ಅದೇ ಪೇಸ್ಟ್ಗೆ ಇದೇ ಚಾರ್ಕೋಲ್ ಹಾಕ್ತಾರೆ, ಉಪ್ಪು ಹಾಕ್ತಾರೆ, ಹಾಕ್ಬಿಟ್ಟು ಇದ್ರಲ್ಲಿ ಅಲ್ಲುಜ್ಬೇಕು ಅಂತಾರೆ. ನಮ್ಮ ಜನನು ಎಂಥ ದಡ್ಡ ನನ್ನ ಮಕ್ಕಳು ಅಂದರೆ, ಮನೆನಾಗಿರೋ ಇದ್ಲು ಬಿಟ್ಟು ಪೇಸ್ಟ್ನಾಗ ಹಾಕಿರೋ ಇದ್ಲು ಬೇಕು ಅಂತ ದುಡ್ಡು ಕೊಟ್ಟು ತಗೊಂಡು ಅಲ್ಲುಸ್ತಾರೆ. ಉಗಿರಿ ಉಗಿರಿ ಅಂದರೆ ಬಾಯಿನಾಗಿರೋದು ಉಗಿರಿ ಅಂತ. ಉಗಿರಿ.
Gowri Shankara.